ಎಲ್ಲ ನನ್ನ ಪ್ರೀತಿಯ ಕನ್ನಡ ಮನಸ್ಸುಗಳಿಗೆ ಈ ನಿಮ್ಮನೆ ಹುಡುಗ ಪ್ರಮೋದ್ ಮಾಡುವ ನಮಸ್ಕಾರಗಳು. Welcome to Pammys vlogs. ಹೋದ ವಿಡಿಯೋದಲ್ಲಿ ನಾನು ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈಗ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋಂಥದ್ದು ಒಂದು ವಿಶೇಷವಾದಂಥ ಒಂದು ದೇವಸ್ಥಾನ. ಸುಮಾರು ಧರ್ಮಸ್ಥಳಕ್ಕೆ ಬರೋರಿಗೆ ಎಷ್ಟೋ ಜನಕ್ಕೆ ಈ ಜಾಗ ಗೊತ್ತಿರಲ್ಲ. ಸೊ ಹಂಗಾಗಿ ನಾನು ಈ ಜಾಗನ ತೋರಿಸ್ತಾ ಇದೀನಿ. ಇದರ ಹೆಸರು ಬಂದು ಶಿಶಿಲೇಶ್ವರ ದೇವಸ್ಥಾನಕ್ಕೆ ನಾನಿವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸುಮಾರು ಧರ್ಮಸ್ಥಳದಿಂದ ಶಿಶಿಲೇಶ್ವರ ದೇವಸ್ಥಾನಕ್ಕೆ ಸುಮಾರು ಮೂವತ್ತೆರಡು ಕಿಲೋಮೀಟರ್ ಆಗುತ್ತೆ. ಹಾಗೆ ಈ ದೇವಸ್ಥಾನಕ್ಕೆ ಇನ್ನೊಂದು ಹೆಸರಿದೆ. ಆ ಹೆಸರು ಏನು ಅಂತಂದರೆ ಮತ್ಸ್ಯ ತೀರ್ಥ ಅಂತಾರೆ. ಇಲ್ಲಿನ ಮೀನುಗಳನ್ನ ದೇವರ ರೂಪದಲ್ಲಿ ಇಲ್ಲಿರುವಂಥ ಜನಗಳು ನೋಡ್ತಾರೆ. ಹಾಗೆ ಈ ದೇವಸ್ಥಾನಕ್ಕೆ ಬಂದಂಥವ್ರು ಈ ಮೀನನ್ನು ದೇವರ ರೂಪದಲ್ಲಿ ನೋಡ್ತಾರೆ. ಹಾಗೆ ಈ ದೇವಸ್ಥಾನಕ್ಕೆ ಬಂದು ಶಿಶಿಲೇಶ್ವರ ದೇವಸ್ಥಾನನ ದರ್ಶನ ಮಾಡಿ ಈ ಮೀನ್ ಹತ್ರ ಬಂದರೆ ಕಳ್ಳೆಪುರಿ ಎಲ್ಲ ಹಾಕ್ಬೋದು. ಆ್ಯಕ್ಚುಲಿ ನಾವು ಹೋದ್ ಸರಿ ಹೋದಾಗ ತುಂಬ ಮೀನಿತ್ತು. ಬಟ್ ಈ ಸರಿ ಏನು ನಾನು ತೋರಿಸ್ತಾ ಇದೀನಿ, ಇಲ್ಲಿ ಮೀನುಗಳು ಇಲ್ಲ. ಯಾಕೆಂದರೆ ಅದು ಹೊಸ ನೀರು ಬಂದಿರೋದ್ರಿಂದ ಮೀನುಗಳೆಲ್ಲ ತುಂಬ ಮೇಲ್ಗಡೆ ಹೋಗಿರುತ್ತೆ ಅಂತ ಅಲ್ಲಿರುವಂಥ ಜನಗಳು ಹೇಳಿದ್ರು. ಸೊ ಈ ಮೀನ್ ಹತ್ರ ನೀವೇನೇ ಒಂದು ಚರ್ಮದ ರೋಗದ ಏನೇ ಒಂದು ಚರ್ಮ ರೋಗ ಇದ್ದು ಏನಾದ್ರು ನಿಮಗೆ ಪ್ರಾಬ್ಲಮ್ ಇದ್ದರೆ ಈ ಮೀನ್ ಹತ್ರ ಬಂದು ಒಂದು ಹರಕೆ ಕಟ್ಕೊಂಡ್ರೆ ಚರ್ಮ ರೋಗನ ನಿವಾರಣೆ ಆಗುತ್ತಂತ ಒಂದು ನಂಬಿಕೆ ಇದೆ ಈ ದೇವಸ್ಥಾನದಲ್ಲಿ. ಸೊ ಹಂಗಾಗಿ ಈ ಮೀನ್ ಹತ್ರ ಬಂದು ಅದಕ್ಕೆ ಕಳ್ಳೆಪುರಿ ಅಥವಾ ಏನಾದ್ರು ಅದಕ್ಕೊಂದು ಆಹಾರ ಕೊಟ್ಟು ನೀವು ಹರಕೆ ಕಟ್ಕೊಂಡ್ರೆ ನಿಮ್ಮ ಯಾವ್ದಾದ್ರು ಚರ್ಮ ರೋಗ ಇದ್ದರೆ ಅದು ಪೂರ್ತಿಯಾಗಿ ನಿವಾರಣೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇಲ್ಲಿದೆ. ಹಾಗಾಗಿ ಇದು ಸುಮಾರು ಒಂದು ಎಂಟುನೂರು ವರ್ಷ ಇತಿಹಾಸ ಇರುವಂಥ ದೇವಸ್ಥಾನ. ಹಾಗಾಗಿ ಬ್ರಿಟಿಷರ ಕಾಲದಿಂದನೂ ಕೂಡ ಈ ಮೀನುಗಳು ತುಂಬ ಜಾಸ್ತಿ ಇರೋದ್ರಿಂದ ಸುಮಾರು ಈ ಎರಡು ಕಿಲೋಮೀಟ್ರ್ ನದಿ, ಕಪಿಲಾ ನದಿಲಿ ಈ ಮೀನುಗಳು ಇರೋವಂಥದ್ದು. ಈ ಕಪಿಲಾ ನದಿ ಎರಡು ಕಿಲೋಮೀಟ್ರಲ್ಲಿ ಯಾರೂ ಕೂಡ ಮೀನನ್ನು ಹಿಡಿಯೋವಂಥದ್ದು ಇರಲ್ಲ. ಇಲ್ಲಿ ಎರಡು ಕಿಲೋಮೀಟ್ರ್ ಕಪಿಲಾ ನದಿ ಏನಿದೆ ಈ ದೇವಸ್ಥಾನದಿಂದ ಸುತ್ತಮುತ್ತ ಎರಡು ಕಿಲೋಮೀಟ್ರ್ ಕಪಿಲಾ ನದಿಲಿ ಯಾವುದೇ ಮೀನುಗಳನ್ನ ಹಿಡಿಯೋ ಹಾಗಿಲ್ಲ. ಅದು ಬ್ರಿಟಿಷರ ಕಾಲದಿಂದನೂ ಆ ರೂಲ್ಸ್ ಇದೆ ಇಲ್ಲಿ. ಹಾಗೆ ಈ ಶಿಶಿಲೇಶ್ವರ ದೇವಸ್ಥಾನ ಬಂದು ಉದ್ಭವ ಮೂರ್ತಿ ಆಗಿರುವಂಥ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಮಹಾಗಣಪತಿ ಮತ್ತು ದುರ್ಗಾ ಮಾತಾ ಮತ್ತು ಆಂಜನೇಯ ಸ್ವಾಮಿ ದರ್ಶನ ಕೂಡ ನಿಮಗೆ ಆಗುತ್ತೆ. ಸೊ ಇಲ್ಲಿ ಏನೇ ಆದರೂ ಇಲ್ಲಿ ಕೂಡ ಮೇ ತಿಂಗಳಲ್ಲಿ ಇಲ್ಲಿ ಕೂಡ ಹಬ್ಬ ನಡೆಯುತ್ತೆ. ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಹಬ್ಬ ಇಲ್ಲೂ ಕೂಡ. ಹಾಗೆ ಮಧ್ಯಾಹ್ನದಲ್ಲಿ ಇಲ್ಲಿ ಅನ್ನದಾನನೂ ಕೂಡ ಇರುತ್ತೆ. ಸೊ ನೀವು ಯಾರೇ ಧರ್ಮಸ್ಥಳದಿಂದ ಬೇರೆ ಯಾವ್ದಾದ್ರು ದೇವಸ್ಥಾನಗಳಿಗೆ ಹೋಗಬೇಕು ಅಂದರೆ ಈ ದೇವಸ್ಥಾನ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ಇಲ್ಲಿಗೆ ಬಂದಾಗ, ಇಲ್ಲಿ ನಾವು ಬಂದಾಗ ಮೀನುಗಳು ಇರಲಿಲ್ಲ ಅಷ್ಟೇ, ಬಟ್ ತುಂಬ ಮೀನಿರುತ್ತೆ. ನೀವು ಸುಮಾರು ಹೊತ್ತು ಇಲ್ಲಿ ಟೈಮ್ನ ಸ್ಪೆಂಡ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಈ ಜಾಗ ಬಂದು. ಆ್ಯಕ್ಚುಲಿ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಬಂದು ದೇವಸ್ಥಾನ ದರ್ಶನ ಮಾಡ್ಕೊಂಡು ಮೀನು ಇಲ್ವಲ್ಲ ಅಂತ ಸ್ವಲ್ಪ ಬೇಜಾರು ಆಯಿತು ಎಲ್ಲರಿಗೂ, ಮೀನುಗಳು ಇರಲಿಲ್ಲ. ಸೊ ನಾವು ಹೋದ ಸರಿ ಬಂದಾಗ ತುಂಬ ಮೀನಿತ್ತು. ನಾವೇ ಸುಮಾರು ಒಂದು ಒನ್ ಅವರ್ ಸ್ಪೆಂಡ್ ಮಾಡೋಣ ಅಂತ ಬಂದವರು ಸುಮಾರು ನಾವೊಂದು ಮೂರು ಅವರ್ ತನಕ ನಾವು ಸ್ಪೆಂಡ್ ಮಾಡಿದ್ದೀವಿ ಮೀನುಗಳ ಜೊತೆ ಕಳ್ಳೆಪುರಿ ಹಾಕ್ಕೊಂಡು. ಅಷ್ಟು ಚೆನ್ನಾಗಿತ್ತು. ಹಂಗೂ ಆ ಕಡೆ ಎಲ್ಲ ಮೀನುಗಳಿದೆ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಆ ಕಡೆಗಿದೆ, ಈ ಕಡೆಗೆ ಇನ್ನೂ ಬಂದಿಲ್ಲ ಮೀನುಗಳು. ಸೊ ಇಲ್ಲೆಲ್ಲ ನೋಡಿ ಕಳ್ಳೆಪುರಿ ಹಾಕೋಂಥದ್ದು ಹಾಕ್ತಾನೆ ಇರ್ತಾರೆ ಇಲ್ಲಿ. ಕಳ್ಳೆಪುರಿ ಅಥವಾ ತಿನ್ನೋ ಅಂಥದ್ದು, ಮೀನು ತಿನ್ನೋ ಅಂಥದ್ದು ಹಾಕ್ತಾರೆ. ಮತ್ತು ಇಲ್ಲಿ ಇನ್ನೊಂದು ಒಂದು ವಿಷ ವಿಷಯ ಏನಪ್ಪ ಅಂತಂದರೆ, ಇಲ್ಲಿನ ಮೀನುಗಳನ್ನ ದೇವರಾಗಿ ನೋಡ್ತಾರೆ. ಹಾಗೆ ಈ ಶಿಶಿಲೇಶ್ವರ ದೇವಸ್ಥಾನದ ಒಬ್ಬ ಸೇವಕ ಅನ್ನೋ ಥರದ್ದೇ ಒಂದು ಮೀನು ಇಲ್ಲಿ ಇತ್ತಂತೆ. ಸೊ ಈ ಮೀನಿಗೆ ಒಂದು ಚಿನ್ನದ ಒಂದು ವಾಲೆನ ಆ ಮೀನಿಗೆ ಹಾಕಿರ್ತಾರೆ. ಸೊ ಶಿಶಿಲೇಶ್ವರ ದೇವಸ್ಥಾನದಲ್ಲಿ ಯಾವಾಗ ಶಿವ ಶಿವನಿಗೆ ಪೂಜೆ ಆಗುತ್ತೆ, ಆಗ ಈ ಸೇವಕನಾದ ಮೀನು ದಡಕ್ಕೆ ಬಂದು ಈ ಪ್ರಸಾದನ ತಿಂದು ಮತ್ತೆ ಅದು ನೀರು ಒಳಗಡೆ ಹೋಗ್ತಾ ಇತ್ತಂತೆ. ಸೊ ಇದು ಎಷ್ಟೋ ವರ್ಷದ ಹಿಂದೆ ಈ ಕೆಟ್ಟ ಜನಗಳು ಏನು ಮಾಡ್ತಾರೆ, ಈ ಎಲ್ಲ ಮೀನುಗಳಿಗೂ ವಿಷನ ಹಾಕ್ಬಿಡ್ತಾರೆ. ಈ ವಿಷ ಹಾಕಿದ್ಮೇಲೆ ಎಲ್ಲ ಮೀನುಗಳು ಸತ್ತೋಗುತ್ತೆ. ಆಗ ಆ ದೇವರ ಮೀನು ಅಂತ ಏನು ಕರಿತಾ ಇದ್ರು, ಆ ಚಿನ್ನದ ಒಂದು ವಾಲೆ ಹಾಕಿದ್ದಂಥ ಮೀನು ಏನಿತ್ತು ಆ ಮೀನು ಕೂಡ ಸತ್ತೋಗುತ್ತೆ. ಸೊ ಹಾಗಾಗಿ ಜನರೆಲ್ಲ ತುಂಬ ಬೇಜಾರಾಗಿ ಸೊ ಎಲ್ಲ ದೇವ್ರ ಮೀನುಗಳನ್ನ ಒಂದೇ ಕಡೆ ಅವರು ಒಂದೇ ಕಡೆ ಮಣ್ಣು ಮಾಡಿ ಅದಕ್ಕೆ ಒಂದು ಗೋರಿನೂ ಕೂಡ ಕಟ್ತಾರೆ. ಈ ದೇವ್ರ ಮೀನುಗಳು ನೋಡಿ, ಇದೇ ನಾನು ನೋಡ್ತಾ ಇರೋ ಮೀನು, ಇದು ತೋರಿಸ್ತಾ ಇರೋದು ಇದೇ ಮೀನು, ಅದು ದೇವ್ರ ಮೀನು, ಇದೇ ಗೋರಿ ಅದು. ಆ್ಯಕ್ಚುಲಿ ಇಲ್ಲಿ ಬಂದವರು ಇಲ್ಲಿಗೆ ಬಂದು ಕೈ ಮುಕ್ಕೊಂಡು ಕೂಡ ಹೋಗ್ತಾರೆ. ಸೊ ಹಂಗಾಗಿ ನಾವು ಹೋಗಿ ಕೈ ಮುಕ್ಕೊಂಡೆ. ನೋಡಿದ್ರಲ್ಲ, ಇದು ಬಂದು ಈ ದೇವರ ಒಂದು ಇತಿಹಾಸ. ಸೊ ಶಿಶಿಲೇಶ್ವರ ದೇವಸ್ಥಾನಕ್ಕೆ ಯಾವುದೇ ಥರದ್ದು ಒಂದು ಹರಕೆ ಕಟ್ಟಿದ್ರೂ ಅದು ನೆರವೇರುತ್ತೆ. ಹಾಗೆ ಈ ಮೀನಿನ ಮೀನು ಇರೋವಂಥ ಒಂದು ನದಿ, ಕಪಿಲಾ ನದಿ ಹತ್ರ ಮೀನುಗಳಿದೆ. ಸೊ ದೇವಸ್ಥಾನದ ದಡದಲ್ಲೇ ಇರೋವಂಥ ಕಪಿಲಾ ನದಿ, ಆ ನದೀಲಿ ನೀವು ಆ ಮೀನ್ ಹತ್ರ ಕಳ್ಳೆಪುರಿ ಹಾಕಿ ನೀವು ಹರಕೆ ಕಟ್ಕೊಂಡ್ರೆ ನಿಮ್ಮ ಯಾವುದೇ ಥರ ಚರ್ಮ ರೋಗ ಆದರೂ ನಿವಾರಣೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇಲ್ಲಿದೆ. ಸೊ ಹಾಗಾಗಿ ಹಾಗಾಗಿ ನಾನು ತಿಳ್ಕೊಂಡಿರೋವಂಥ ಅಷ್ಟು ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ನದಿಯಿಂದ ದೇವಸ್ಥಾನಕ್ಕೆ ಬರಬೇಕು ಅಂದರೆ ನದಿ ಆ ಕಡೆಗೆ ಕಾರ್ನ ನಿಲ್ಲಿಸಿ ಅಥವಾ ಬೈಕ್ನ ನಿಲ್ಲಿಸಿ ನೀವು ಈ ಸೇತುವೆ ಮೇಲೆ ಬರಬೇಕಾಗತ್ತೆ. ಚಿಕ್ಕ ಕಾರ್ ಆದರೆ ಮಾತ್ರ ಒಂದು ಸೈಡ್ ಮಾತ್ರ ಹೋಗ್ಬೋದು ಆ ಕಡೆಗೆ. ನಾನೇನು ಆ ಕಡೆ ಬ್ರಿಡ್ಜ್ ಇವಾಗ ನೀವು ನೋಡ್ತಾ ಇರಾ, ಇಲ್ಲಿ ಒಂದೇ ಒಂದು ವೆಹಿಕಲ್ ಮಾತ್ರ ಪಾಸ್ ಆಗಬೇಕು, ಎರಡು ವೆಹಿಕಲ್ ಒಂದೇ ಸರಿಗೆ ಪಾಸ್ ಆಗೋದಿಲ್ಲ. ಸೊ ವೆಹಿಕಲ್ನ ಆ ಕಡೆಗೆ ನಿಲ್ಲಿಸಿ ನೀವು ನಡ್ಕೊಂಡು ದಡದಲ್ಲಿ ಹೋಗ್ಬೇಕಾಗತ್ತೆ. ನದಿ ಕಪಿಲಾ ನದಿನ ದಾಟ್ಕೊಂಡು ದೇವಸ್ಥಾನದ ಕಡೆಗೆ ಹೋಗ್ಬೇಕಾಗತ್ತೆ. ಸೊ ಹಾಗಾಗಿ ತುಂಬ ಚೆನ್ನಾಗಿದೆ ದೇವಸ್ಥಾನ. ಎಷ್ಟೋ ಜನಕ್ಕೆ ಬೆಂಗಳೂರಿಂದ ಅಥವಾ ಬೇರೆ ಬೇರೆ ಊರುಗಳಿಂದ ಬರೋರಿಗೆ ಎಷ್ಟೋ ಜನ ಗೊತ್ತಿಲ್ಲ. ಸೊ ನಮಗೂ ಕೂಡ ಗೊತ್ತಿರಲಿಲ್ಲ. ನಮ್ಮ ಸ್ನೇಹಿತ ನಮ್ಮನ್ನು ಕರ್ಕೊಂಬಂದು ಫಸ್ಟು ತೋರಿಸಿದ್ದು. ಸೊ ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು. ಯಾರೇ ಆಗಲಿ ದೇವಸ್ಥಾನಕ್ಕೆ ಧರ್ಮಸ್ಥಳಕ್ಕೆ ಬಂದವರು, ಕುಕ್ಕೆ ಸುಬ್ರಹ್ಮಣ್ಯ ಬಂದವರು, ಹಾಗೆ ಸೌತಡ್ ಗಣಪತಿ ದೇವಸ್ಥಾನಕ್ಕೆ ಬಂದವರು ಶಿಶಿಲೇಶ್ವರ ದೇವಸ್ಥಾನಕ್ಕೂ ಬನ್ನಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ನೀವು ಇಲ್ಲಿ ಮಕ್ಕಳ ಜೊತೆ ಅಂತ ಬಂದರೆ ಇಲ್ಲಿ ಮೀನುಗಳ ಜೊತೆ ಎಷ್ಟು ಟೈಮ್ ಕಳೆದ್ರೂ ಸಾಲಲ್ಲ, ಅಷ್ಟು ಚೆನ್ನಾಗಿರುತ್ತೆ ಮೀನುಗಳು. ನೀವು ಕಡಲೆಪುರಿ ಹಾಕ್ತಾ ಇದ್ದಂಗೆ ಮೀನುಗಳು ಬರುತ್ತೆ. ಯಾಕಂದರೆ ನಾವು ಹೋದ ಸರಿ ಬಂದಾಗ ತುಂಬ ಮೀನುಗಳಿತ್ತು. ಸೊ ಈ ಸರಿ ನಾವು ಹೋಗಿದ್ದ ಟೈಮಿಂಗ್ಸ್ಗೆ ಮೀನುಗಳು ಬಂದಿರಲಿಲ್ಲ ಅಷ್ಟೇ. ಬಟ್ ನೀವು ಡೆಫಿನೆಟ್ಲಿ ಹೋಗಿ, ತುಂಬ ಖುಷಿ ಆಗುತ್ತೆ ಈ ಜಾಗಕ್ಕೆ ಬಂದಾಗ. ಗೂಗಲ್ ಮ್ಯಾಪಲ್ಲಿ ಹಾಕೊಂಡ್ರೆ ಸಾಕು, ದೇವಸ್ಥಾನದ ಹೆಸರು ಶಿಶಿಲೇಶ್ವರ ಟೆಂಪಲ್ ಅಂತ ಹಾಕೊಂಡಿದ ತಕ್ಷಣ ನಿಮ್ಗೆ ಮ್ಯಾಪ್ ತೋರಿಸುತ್ತೆ, ನೀವು ಹೋಗ್ಬೋದು ದೇವಸ್ಥಾನಕ್ಕೆ. ಬರೀ ಮೂವತ್ತೆರಡು ಕಿಲೋಮೀಟ್ರ್ ಆಗುತ್ತೆ ಧರ್ಮಸ್ಥಳದಿಂದ. ಸೊ ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ. Thank you, ನಮಸ್ಕಾರ.